Honnavar taluk Areyangadi Shri Karikana Parameshwari ಮಾಧ್ಯಮಿಕ ಶಿಕ್ಷಣ ಸಂಘದ ಕಥೆ ವ್ಯಥೆ ದುರಂತ. ಇದು ಕೇವಲ ಶಿಕ್ಷಣ ಸಂಸ್ಥೆಯಲ್ಲ, ಪಂಚಗ್ರಾಮದ ಸಾಂಸ್ಕೃತಿಕ ಕೇಂದ್ರ.
ಈಗ ಮೇನ್ ಆಗಿತ್ತು ಸಾಯಿ ಸಂಸ್ಥೆಯವರಿಗೆ ಒಂದು ನಮ್ದೊಂದು 12 ಎಕರೆ ನಮ್ಮ ತಂದೆಯವರು ಮಂಜೂರು ಮಾಡ್ಕೊ ಬಂದಿದ್ರು. ನಾನು ಅದನ್ನು ಕಾಯಂ ಲಾಗಣಿ ಮಾಡಿಸಿ ನಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದೆ.
ಶಾಲೆ
ಶಾಲೆ ಅಧ್ಯಕ್ಷರು ಕರಿಕಾನ ಪರಮೇಶ್ವರಿ ಮಾಧ್ಯಮಿಕ ಶಿಕ್ಷಣ ಸಂಘ ಅಂತ.
ಕೋಟಿ ಕೋಟಿ ಬೆಲೆ ಬಾಳುವ ಆಸ್ತಿ, 70 ವರ್ಷಗಳ ಇತಿಹಾಸ ಇರುವ ಶಿಕ್ಷಣ ಕೇಂದ್ರ ಕವಡೆ ಕಾಸಿನ ಪ್ರಯೋಜನ ಇಲ್ಲದೆ ಪರಭಾರೆ.
ಅಲ್ಲಿ ಹೊಸದಾಗಿ ಒಂದು ಟಾಯ್ಲೆಟ್ ಕಟ್ಟಿಸಿದ್ದಾರೆ, ಅದಕ್ಕೆ ಕನ್ನಡ ಶಾಲೆ ಹುಡುಗರಿಗೆ ಪ್ರವೇಶ ಇಲ್ಲ. ಕನ್ನಡ ಶಾಲೆ ಹುಡುಗರು ಮತ್ತು ಇಂಗ್ಲಿಷ್ ಮೀಡಿಯಂ ತಾರತಮ್ಯ ಇದ್ರೆ ಇದರಂತ ದುರಂತ ಮತ್ತೊಂದಿಲ್ಲ.
ಶ್ರೀ ಸತ್ಯಸಾಯಿಬಾಬಾ ಹೆಸರಿನಲ್ಲಿ ಊರ ದೇವತೆ ಕರಿಕಾನ ಪರಮೇಶ್ವರಿಯನ್ನೇ ಸೈಡ್ಲೈನ್ ಮಾಡುವ ಕೆಲಸ ನಡೆಯುತ್ತಿದೆಯೇ?
ಕರಿಕಾನ ಪರಮೇಶ್ವರಿ ಸಂಸ್ಥೆಯ ಹೆಸರಿನ ಇದ್ದದನ್ನ ಅಲ್ಲಿ ಫೋಟೋ ತೆಗೆಯುವಂಥದ್ದು, ನಿರ್ಲಕ್ಷ್ಯ ಮಾಡುವಂಥದ್ದು, ಹೆಸರು ತೆಗೆಯುವಂಥದ್ದು ಅದು ಖಂಡಿತ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ಬರುವಾಗ ಇಲಿ, ಈ 9 ವರ್ಷಗಳಲ್ಲಿ ಆದದ್ದು ಹುಲಿ, ಊರ ಮಕ್ಕಳಿಗೇ ಮೋಸ ವಂಚನೆ.
ಹೀಗೆ ಸುಳ್ಳು ಹೇಳಿ ಒಳಬಂದು ತಮಗೆ ಇಷ್ಟ ಬಂದ ಹಾಗೆ ಈಗ ಎಲ್ಲ ನಿಯಮಗಳನ್ನು ವ್ಯವಸ್ಥೆಯನ್ನು ರೂಪಿಸ್ತಾ ಇರುವಂತಹ ಅವರ ಬಗ್ಗೆ ಏನು ಹೇಳಬೇಕು ಅಂತ ನನ್ಗೆ ಅರ್ಥ ಆಗುದಿಲ್ಲ.
ನಮ್ಮನ್ನ ಹೊನ್ನಾವರದ ಅವರ ಸಾಯಿ ಮಂದಿರಕ್ಕೆ ಕರ್ಕೊಂಡು ಹೋದರು. ಅಲ್ಲಿ ನಾವು 3 ಮಂದಿ ಸಹಿಯನ್ನು ಹಾಕಿಕೊಟ್ಟೆವು. ನಾವು ತಿಳಿದುಕೊಂಡಿದ್ದೇ ಒಂದು, ಆಗಿದ್ದೇ ಒಂದು, ನಮಗೆ ಗೊತ್ತಿಲ್ಲ.
ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಓದಿದ ಈ ಕರಿಕಾನ ಪರಮೇಶ್ವರಿ ಮಾಧ್ಯಮಿಕ ಶಿಕ್ಷಣ ಸಂಘ ಶಾಲೆ ಊರಿನಿಂದ, ಊರ ಜನರಿಂದ ನಿಗೂಢ, ದೂರ, ನಿರ್ಬಂಧ.
ಶಾಲೆಯನ್ನು ನೋಡಿದ್ರೆ ಒಂದು ನಮಗೆ ದೊಡ್ಡದಾಗಿರ್ತಕ್ಕಂತಹ ಕಟ್ಟಡ ಕಾಣಿಸ್ತಾ ಇದೆಯೇ ಹೊರತು ಅಲ್ಲಿ ಒಳಗಿನ ಇದು ಏನು ನಡೀತಾ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗುವುದಿಲ್ಲ.
ದಯವಿಟ್ಟು ನಡೆಸುವುದಾದರೆ ಯೋಗ್ಯವಾಗಿ, ಯಥಾಯೋಗ್ಯವಾಗಿ ಊರಿನ ನಾಗರಿಕರು, ಊರಿನ ಮಕ್ಕಳಿಗೆ ಈ ನಮ್ಮ ನೆಲದ ಸಂಸ್ಕಾರಕ್ಕೆ ತಕ್ಕನಾಗಿ ನಡೆಸಿ, ಇಲ್ಲ ಅದ್ರ ಬಿಟ್ಬಿಡಿ.
ಈ ಸಂಸ್ಥೆ ಸಾಯಿ ಸಂಸ್ಥೆಗೆ ಹೇಳ್ಕೊಟ್ರು, ಅಳಿಕೆ ಸಂಸ್ಥೆ ಹೇಳಿ ಹೇಳಿದ್ರು. ಆದರೆ ಇಲ್ಲಿ ಅಳಿಕೆ ಅಂತ ಹೇಳಿದ ಕೂಡ ನಮಗೂ ಒಂಥರ ಖುಷಿಯಾಗಿತ್ತು, ನಾವು ಒಪ್ಪಿದ್ರು. ಈಗ ನೋಡ್ರಿ, ಇದು ಅಳಿಕೆ ಸಂಸ್ಥೆ ಅಲ್ಲ, ಇದೆಲ್ಲ ಭಜನಾ ಮಂಡಳಿ ಸಂಸ್ಥೆ ಅನ್ನಿಸ್ತದೆ. ನಮ್ಮ ಲೋಕಲ್ನವರಿಗೆ ಯಾವುದೇ ರೀತಿಯ ಇದು ಕೊಡೋದಿಲ್ಲ.
ಹಳೆ ವಿದ್ಯಾರ್ಥಿಗಳೇ, ಊರ ನಾಗರಿಕರೇ, ಕೇಳಿ ಎದ್ದೇಳಿ, ನಾವು ಓದಿದ ಶಾಲೆಯನ್ನ ರಕ್ಷಿಸೋಣ ಬನ್ನಿ. ಶಾಲಾ ಹಸ್ತಾಂತರ ಎಂಬ ಕಾನೂನು ಬಾಹಿರ ಪ್ರಹಸನದ ಕಥೆ.